ವೃಶ್ಚಿಕ ರಾಶಿಯವರಿಗೆ 2025ರಲ್ಲಿ ರಾಹು ಕೇತು ಸಂಕ್ರಮಣ. ವೃಶ್ಚಿಕ ರಾಹು ನಿಮ್ಮ ನಾಲ್ಕನೇ ಮನೆಯಲ್ಲಿ ಕುಂಭ ರಾಶಿಗೆ ಹೋಗುತ್ತಾನೆ ಮತ್ತು ಕೇತು ನಿಮ್ಮ 10ನೇ ಮನೆಯಲ್ಲಿ ಸಿಂಹ ರಾಶಿಗೆ ಮೇ 18, 2025ರಂದು ಸಾಗುತ್ತಾನೆ. ಈ ಪ್ರಮುಖ ಗ್ರಹ ಬದಲಾವಣೆಯು ನಿಮ್ಮ ವೃತ್ತಿ, ಆರ್ಥಿಕ ಸ್ಥಿರತೆ, ವೈಯಕ್ತಿಕ ಜೀವನ, ಆರೋಗ್ಯ ಮತ್ತು ಶಿಕ್ಷಣದ ಮೇಲೆ ಪರಿಣಾಮ ಬೀರುತ್ತದೆ. ರಾಹು ಮನೆ ಮತ್ತು ಭಾವನಾತ್ಮಕ ಸ್ಥಿರತೆಯ ಮೇಲೆ ಪ್ರಭಾವ ಬೀರಿದರೆ, ಕೇತು ವೃತ್ತಿಪರ ಮಹತ್ವಾಕಾಂಕ್ಷೆಗಳಿಂದ ದೂರವಿರಲು ಒತ್ತಾಯಿಸುತ್ತಾನೆ. ವೃತ್ತಿ: 10ನೇ ಮನೆಯಲ್ಲಿ ಕೇತುವಿನ ಉಪಸ್ಥಿತಿಯು ವೃತ್ತಿಜೀವನದ ಆದ್ಯತೆಗಳಲ್ಲಿ ಬದಲಾವಣೆಯನ್ನು ತರಬಹುದು. ನಿಮ್ಮ ಪ್ರಸ್ತುತ ಕೆಲಸ ಅಥವಾ ವೃತ್ತಿಪರ ಸಾಧನೆಗಳಿಂದ ನೀವು ಕಡಿಮೆ ಅತೃಪ್ತರಾಗಬಹುದು ಮತ್ತು ಹೆಚ್ಚು ಅರ್ಥಪೂರ್ಣವಾದ ಕೆಲಸವನ್ನು ಹುಡುಕಬಹುದು. ನೀವು ನಾಯಕತ್ವದ ಪಾತ್ರದಲ್ಲಿದ್ದರೆ ಅಥವಾ ವ್ಯವಹಾರವನ್ನು ಹೊಂದಿದ್ದರೆ, ಈ ಅವಧಿಯಲ್ಲಿ ಕಾರ್ಯತಂತ್ರದ ಯೋಜನೆ ಮತ್ತು ತಾಳ್ಮೆ ಅಗತ್ಯವಾಗಬಹುದು. ಮತ್ತೊಂದೆಡೆ, ನಾಲ್ಕನೇ ಮನೆಯಲ್ಲಿ ರಾಹು ಮನೆಯಿಂದ ಕೆಲಸ ಮಾಡುವ ಅವಕಾಶಗಳನ್ನು ಅಥವಾ ರಿಯಲ್ ಎಸ್ಟೇಟ್, ಒಳಾಂಗಣ ವಿನ್ಯಾಸ ಅಥವಾ ಆತಿಥ್ಯಕ್ಕೆ ಸಂಬಂಧಿಸಿದ ವೃತ್ತಿ ನಿರೀಕ್ಷೆಗಳನ್ನು ತರಬಹುದು. ಹಠಾತ್ ವೃತ್ತಿಜೀವನದ ಬದಲಾವಣೆಗಳ ಬಗ್ಗೆ ಜಾಗರೂಕರಾಗಿರಿ ಮತ್ತು ಹಠಾತ್ ಚಲನೆಗಳಿಗಿಂತ ಚೆನ್ನಾಗಿ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಹಣಕಾಸು: ಆರ್ಥಿಕವಾಗಿ, ಈ ಸಂಚಾರವು ಆದಾಯ ಮತ್ತು ವೆಚ್ಚಗಳಲ್ಲಿ ಏರಿಳಿತಗಳನ್ನು ಉಂಟುಮಾಡಬಹುದು. ನಾಲ್ಕನೇ ಮನೆಯಲ್ಲಿ ರಾಹು ಇರುವುದರಿಂದ ಆಸ್ತಿ, ವಾಹನಗಳು ಅಥವಾ ಮನೆ ನವೀಕರಣಕ್ಕಾಗಿ ಖರ್ಚು ಮಾಡಬೇಕಾಗಬಹುದು. ದೀರ್ಘಾವಧಿಯಲ್ಲಿ, ನೀವು ಅಜಾಗರೂಕ ಆರ್ಥಿಕ ನಿರ್ಧಾರಗಳನ್ನು ತಪ್ಪಿಸಬೇಕು. 10ನೇ ಮನೆಯಲ್ಲಿ ಕೇತು ಭೌತಿಕ ಗುರಿಗಳಿಂದ ಬೇರ್ಪಡುವಿಕೆಯನ್ನು ಉಂಟುಮಾಡಬಹುದು, ಆದ್ದರಿಂದ ನೀವು ಆರ್ಥಿಕ ಶಿಸ್ತನ್ನು ಕಾಪಾಡಿಕೊಳ್ಳಿ ಮತ್ತು ಭವಿಷ್ಯಕ್ಕಾಗಿ ಉಳಿಸಿ. ಈ ಅವಧಿಯಲ್ಲಿ ವ್ಯವಹಾರ ಮತ್ತು ಹೂಡಿಕೆಗಳಲ್ಲಿ ಅನಗತ್ಯ ಅಪಾಯಗಳನ್ನು ತಪ್ಪಿಸಿ. ಆರೋಗ್ಯ: ಈ ಪರಿವರ್ತನೆಯ ಸಮಯದಲ್ಲಿ ನಿಮ್ಮ ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯಕ್ಕೆ ಹೆಚ್ಚಿನ ಗಮನ ಬೇಕಾಗುತ್ತದೆ. ನಾಲ್ಕನೇ ಮನೆಯಲ್ಲಿ ರಾಹು ಒತ್ತಡ, ಆತಂಕ ಅಥವಾ ನಿದ್ರೆಯ ತೊಂದರೆಗಳಿಗೆ ಕಾರಣವಾಗಬಹುದು, ಆದರೆ 10ನೇ ಮನೆಯಲ್ಲಿ ಕೇತು ಕೆಲಸಕ್ಕೆ ಸಂಬಂಧಿಸಿದ ಆಯಾಸವನ್ನು ಉಂಟುಮಾಡಬಹುದು. ಒಟ್ಟಾರೆ ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳಲು ವೈಯಕ್ತಿಕ ಮತ್ತು ವೃತ್ತಿಪರ ಜೀವನವನ್ನು ಸಮತೋಲನಗೊಳಿಸುವುದು ಬಹಳ ಮುಖ್ಯ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢವಾಗಿರಲು ನಿಯಮಿತ ಧ್ಯಾನ, ಯೋಗ ಮತ್ತು ಸರಿಯಾದ ನಿದ್ರೆಯ ವೇಳಾಪಟ್ಟಿಯಲ್ಲಿ ತೊಡಗಿಸಿಕೊಳ್ಳಿ. ಕುಟುಂಬ ಮತ್ತು ಸಂಬಂಧಗಳು. ನಾಲ್ಕನೇ ಮನೆಯಲ್ಲಿ ರಾಹು ಇರುವುದರಿಂದ ಕುಟುಂಬ ಜೀವನವು ಗಮನಾರ್ಹ ಪರಿವರ್ತನೆಗಳಿಗೆ ಒಳಗಾಗಬಹುದು. ಕೆಲವು ವೃಶ್ಚಿಕ ರಾಶಿಯವರು ಕೆಲಸ ಅಥವಾ ಇತರ ವೈಯಕ್ತಿಕ ಕಾರಣಗಳಿಗಾಗಿ ಸ್ಥಳಾಂತರಗೊಳ್ಳಬಹುದು. ನಿಮಗೆ ಕೌಟುಂಬಿಕ ವಿವಾದಗಳು ಅಥವಾ ಪ್ರೀತಿಪಾತ್ರರಿಂದ ಭಾವನಾತ್ಮಕ ದೂರವಿರಬಹುದು. ತಾಳ್ಮೆ ಮತ್ತು ಮುಕ್ತ ಸಂವಹನ ಅತ್ಯಗತ್ಯ. ಮನೆಯಲ್ಲಿ ಅನಗತ್ಯ ವಾದಗಳನ್ನು ತಪ್ಪಿಸಿ ಮತ್ತು ಶಾಂತಿಯುತ ದೇಶೀಯ ವಾತಾವರಣವನ್ನು ಸೃಷ್ಟಿಸುವತ್ತ ಗಮನಹರಿಸಿ. ಶಿಕ್ಷಣ ಮತ್ತು ಕಲಿಕೆ. ವಿದ್ಯಾರ್ಥಿಗಳಿಗೆ ನಾಲ್ಕನೇ ಮನೆಯಲ್ಲಿ ರಾಹು ಕಲಿಕೆಯ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ, ಆದರೆ ಗೊಂದಲ ಮತ್ತು ಮನಸ್ಥಿತಿಯಲ್ಲಿ ಬದಲಾವಣೆಗಳನ್ನು ಉಂಟುಮಾಡಬಹುದು. 10ನೇ ಮನೆಯಲ್ಲಿ ಕೇತು ಅಧ್ಯಯನದಲ್ಲಿ ಪ್ರೇರಣೆಯ ಕೊರತೆ ಅಥವಾ ವೃತ್ತಿ ಆಯ್ಕೆಗಳ ಬಗ್ಗೆ ಅನಿಶ್ಚಿತತೆಯನ್ನು ಉಂಟುಮಾಡಬಹುದು.
ಶಿಸ್ತುಬದ್ಧ ಮತ್ತು ಗುರಿ ಆಧಾರಿತವಾಗಿರುವುದು ಯಶಸ್ಸಿಗೆ ಪ್ರಮುಖವಾಗಿದೆ. ರಾಹು ಮತ್ತು ಕೇತುವಿಗೆ ಪರಿಹಾರಗಳು. ಸಮತೋಲನಕ್ಕಾಗಿ ರಾಹು ಮತ್ತು ಕೇತು ಬೀಜ ಮಂತ್ರಗಳನ್ನು ನಿಯಮಿತವಾಗಿ ಪಠಿಸಿ. ಆಧ್ಯಾತ್ಮಿಕ ರಕ್ಷಣೆಗಾಗಿ ಶಿವನನ್ನು ಪೂಜಿಸಿ ಮತ್ತು ರುದ್ರಾಭಿಷೇಕ ಮಾಡಿ. ರಾಹುವನ್ನು ಶಾಂತಗೊಳಿಸಲು ಸೋಮವಾರದಂದು ಹಾಲು ಅಥವಾ ಅನ್ನದಂತಹ ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡಿ. ವೃತ್ತಿಪರ ಯಶಸ್ಸನ್ನು ಬಲಪಡಿಸಲು ಪ್ರತಿದಿನ ಸೂರ್ಯನಿಗೆ ನೀರನ್ನು ಅರ್ಪಿಸಿ. ಭಾವನಾತ್ಮಕವಾಗಿ ನೆಲೆಗೊಳ್ಳಲು ಧ್ಯಾನವನ್ನು ಅಭ್ಯಾಸ ಮಾಡಿ ಮತ್ತು ನಕಾರಾತ್ಮಕತೆಯನ್ನು ತಪ್ಪಿಸಿ. ಈ ರಾಹು ಕೇತು ಸಂಚಾರವು ನಿಮ್ಮ ವೃತ್ತಿಜೀವನದ ಮಹತ್ವಾಕಾಂಕ್ಷೆಗಳನ್ನು ವೈಯಕ್ತಿಕ ಸಂತೋಷದೊಂದಿಗೆ ಸಮತೋಲನಗೊಳಿಸಲು ನಿಮಗೆ ಸವಾಲು ಹಾಕುತ್ತದೆ. ತಾಳ್ಮೆ, ಯೋಜನೆ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳು ವೃಶ್ಚಿಕ ರಾಶಿಯವರಿಗೆ ಈ ಹಂತವನ್ನು ಯಶಸ್ವಿಯಾಗಿ ದಾಟಲು ಸಹಾಯ ಮಾಡುತ್ತದೆ.